ಸರಿ ಅಲ್ಲ, ಕಾನೂನಿಗೆ ಗೌರವಿಸಬೇಕು. ಒಂದು ಕಾನೂನು ಮುಂದೆ ಅವರು ಬಂದು ಸರೆಂಡರ್ ಆಗಿ ತನ್ನ ಕಾನೂನು ಕೇಸ್ ಎದುರಿಸ್ಬೇಕು.
ಈಗ ಮತದಾನದ ಮೇಲೆ ಇದೆಲ್ಲ ಎಫೆಕ್ಟ್ ಆಗ್ತದೆ ಅಂತ, ಯಾವುದೇ ರೀತಿ ಎಫೆಕ್ಟ್ ಆಗಿಲ್ಲ ಅಂತ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ. ಅದು ಯಾಕಂದರೆ
ಸ್ವಲ್ಪ ಮಟ್ಟಿಗೆ ಆಗೋದು, ಹೆಣ್ಮಕ್ಳು ಗಿಣ್ಮಕ್ಳು ನೋಡಿಪ್ಪ ಇಂಥವ್ರೆಲ್ಲ ಇದಾರ ಅಂತೇಳಿ
ಆಗ್ತದೆ ಅಂತ.
ಆಗ್ಬೋದು ಅಂತಿರ್ತಾನೆ. ಬಟ್ ನಾನು ಅಷ್ಟೇ ಹೇಳ್ತೀನಿ, ಇದು ಒಳ್ಳೆಯದಲ್ಲ. ಇದು ವಿಶೇಷವಾಗಿ ಈ ಪ್ರಕರಣ ಏನಿದೆ ಪ್ರಜ್ವಲ್ ರೇವಣ್ಣ, ಅದು ಅತಿರೇಕ ಇದು ಯಾರು ಕೂಡ ಸಹಿಸಲಾರದಷ್ಟು ಒಂದು ಹೇಯ ಕೃತ್ಯ ಇದು. ಸಾವಿರಾರು ಜನರ ಜೊತೆ ಇದು ಮಾಡುವಂಥದ್ದು. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಅದನ್ನು ಅವನಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಅವನ ಕಾನೂನು ಪ್ರಕಾರ ಅವನು ಭಾಗಿಯಾಗಿದ್ದರೆ ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು.
ಸರ್ ಅವರೇ
ಅದೆಲ್ಲೋ ಒಂದು ಕಡೆ ಇದು ಈ CD PD ಇದೆಲ್ಲ ಸ್ವಲ್ಪ ಈ ರಾಜಕೀಯ ಇದನ್ನೇ ಜನ ಬೇಸರ ಮಾಡ್ಕೋತಾರೆ.
ಅಲ್ಲ, ಇಷ್ಟು ದಿನ ಬಿಟ್ಟು ಮೋದಿಯವರು ಇವತ್ತು ಅದನ್ನು ಸ್ಪಷ್ಟನೆ ನೀಡಿದ್ದಾರೆ, ಇವತ್ತು ಅದನ್ನು ಖಂಡಿಸ್ತಾ ಇದ್ದಾರೆ.
ಎಲ್ಲರೂ ಖಂಡಿಸ್ಲೇಬೇಕಲ್ಲ, ಯಾರು ಖಂಡಿಸಂಗಿಲ್ಲ ಅದನ್ನು?
ಅಲ್ಲ, ಇಷ್ಟು ದಿನ ಯಾಕೆ ಬಿಟ್ಟು? ಇವತ್ತು ಮತದಾನ ಇದೆ ಅಂತ ಬೆಳಿಗ್ಗೆ ಅಂತ ಹೇಳಿ ಇವತ್ತು ಮತದಾನ ಇದ್ದದ್ದು ಅಲ್ಲ, ಯಾಕೆ ಮಾಡ್ತಾ ಇದ್ದಾರೆ ಅಂತ ಹಾಗಿದೆ ಸರ್?
ಹಾಂ, ಅದು ಅವ್ರಿಗೆ ಕೇಳಿಯಪ್ಪ ಯಾಕೆ ಲೇಟ್ ಆಗಿದೆ, ನನಗೆ ಗೊತ್ತಾ? ನನಗೇನು ಗೊತ್ತಾ?
ಅಷ್ಟು ಸಲ ಕಾಂಗ್ರೆಸ್ನವರು ಎಲ್ಲರೂ ಕೂಡ ಹೇಳಿದರು, ಮೋದಿಯವರು ಮಾತಾಡ್ತಾ ಇಲ್ಲ, ರಾಹುಲ್ ಗಾಂಧಿಯವರು ಹೇಳಿದರು, ಈಗ ಮಾತಾಡ್ತಾ ಇದ್ದಾರೆ.
ಕೇಳಬೇಕು.
ಇವತ್ತಿನ
ನಾನೇನು ಮಾಡಲಿ? ನಾನು ನಿಮಗೆ ಮೋದಿಯವ್ರು ಕೇಳ್ತೀನಿ, ಯಾಕೆ ಮೋದಿಯವ್ರು ತಡ ಮಾಡಿದ್ರಿ ಅಂತ ಕೇಳ್ತೀನಿ.
ಅಲ್ಲ, ಇವತ್ತು ಮಾತಾಡೋ ಮರ್ಮ ಏನು ಅಂತ ಇವತ್ತು ಪ್ರತಿಕ್ರಿಯೆ ಕೊಟ್ಟು
ಹಾಂ, ನನಗೇನು ಗೊತ್ತು ಮೋದಿಯವ್ರ ಮರ್ಮ ನನಗೆ ಗೊತ್ತಾಗ್ತದ?
ಮತದಾನ ಇದೆ ಅಂತ ಹೇಳಿ.
ನಮ್ಮ ಮರ್ಮ ಕೇಳಿದ್ರೆ ನಾವು ಹೇಳ್ತೀವಿ, ಮೋದಿಯವ್ರ ಮರ್ಮ ಕೇಳಿದ್ರೆ ಎಲ್ಲ ಹೇಳ್ಬೇಕು.
ಪ್ರಜ್ವಲ್ ರೇವಣ್ಣಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡ್ಬೇಕಂತೇಳಿ ಮೋದಿ ಅವರು ಹೇಳ್ತಾರೆ.
ನಿಶ್ಚಿತವಾಗಿ ನಾವು ಕೂಡ ತಪ್ಪಿಸ್ತರು ಯಾರೇ ಇರಲಿ, ಪ್ರಜ್ವಲ್ ರೇವಣ್ಣ ಇರಲಿ ಮತ್ತೆ ಯಾರೇ ಇರಲಿ, ಇಂಥ ಒಂದು ಕೃತ್ಯಗಳು ಕಾನೂನಿನಲ್ಲಿ ಸಾಬೀತಾದರೆ, ಯಾಕಂದರೆ ನಾನು ಇನ್ವೆಸ್ಟಿಗೇಷನ್ ನಡೆದಾಗ ನಾನು ಅದನ್ನು ಬೇರೆ ವಿಷಯ ಹೇಳಕ್ಕೆ ಬರೋದಿಲ್ಲ. ಅದು ಪ್ರಜ್ವಲ್ ರೇವಣ್ಣನೇ ಇದ್ದರೆ, ಅವ್ರದ್ದೇ ಎಲ್ಲನೂ ಕೂಡ ಇದ್ದರೆ ನಿಶ್ಚಿತವಾಗಿ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗ್ತದೆ.
Yes sir.
Thank you sir.
ರಾಜ್ಯ ಸರ್ಕಾರನ ಕರ್ಕೊಂಡ್ಬರ್ಬೇಕು ಅವ್ರನ್ನ ಅಂತ ಇನ್ನೊಂದು ಹೇಳಿದ್ದಾರೆ ಅವರು, ಮೋದಿ ಅವರು ಹೇಳಿದ್ದಾರೆ ರಾಜ್ಯ ಸರ್ಕಾರ.
ನೋಡಿ, ಈಗ ಕೇಂದ್ರ ನೋಡಿ, ರಾಜ್ಯ ಸರ್ಕಾರ ಈಗ ಕೇಂದ್ರ ಸರ್ಕಾರದ ಲುಕ್ಔಟ್ ನೋಟಿಸ್ ಕೊಡೋರು ಯಾರು? ಯಾರು ಕೊಡ್ತಾರೆ? Red corner notice, lookout notice ಯಾರು ಕೊಡ್ತಾರೆ? ರಾಜ್ಯ ಸರ್ಕಾರ ಕೊಡ್ತಾರೆ. ನಿಮಗೆ ಗೊತ್ತಿದೆ, ಎಲ್ಲ ಗೊತ್ತಿದ್ಕೊಂಡು ಮಾಡ್ತಾರೆ. ವಿಜಯ್ ಮಲ್ಯಗೇನು ರಾಜ್ಯ ಸರ್ಕಾರ ಕೊಡ್ತಾರ? ವಿಜಯ್ ಮಲ್ಯ ಅವರು ಲಂಡನ್ಗೆ ಹೋಗಿ ಕೂತಿದ್ದಾರೆ, ರಾಜ್ಯ ಸರ್ಕಾರ ಅವ್ರು ಕೊಡ್ತಾರೆ? ಅವ್ರ ನೋಟಿಸು ಯಾರು ಕೊಡ್ತಾರೆ?
ಅಲ್ಲ, ಮತ್ತು ಇವರು ಕೂಡ ರಾಜ್ಯ ಸರ್ಕಾರದವರು ನೋಟಿಸ್ ಕೊಡಬೇಕಿತ್ತು, ಆಮೇಲೆ ಅವ್ರಿಗೆ ಏನೇ ಮಾಡೋದಿತ್ತು ಎಲ್ಲ ಅವ್ರ ಕೈಯಲ್ಲೇ ಇದೆ, ರಾಜ್ಯ ಸರ್ಕಾರದಲ್ಲಿ.
ಸುಮ್ಮನೆ ಇವಾಗ ನೋಡಿ, ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ. ಗೊತ್ತಿದೆ ಯಾರು ಕಾನೂನು ಪ್ರಕಾರ ಯಾರಿಗೆ ಹಾಕಿದೆ ಅಂತ ಸಣ್ಣ ಸಣ್ಣ ಮಕ್ಕಳಿಗೂ ಗೊತ್ತಿದೆ. ಕೇಂದ್ರ ಸರ್ಕಾರದ ಹತ್ರ ಇರುವಂಥದ್ದು ಅವ್ರು ಲುಕ್ಔಟ್ ನೋಟಿಸ್ ಕೊಟ್ಟು ಇದಕ್ಕೂ ಸಹ ರಾಜತಾಂತ್ರಿಕ ವ್ಯವಸ್ಥೆ ಬರೋದು ಕೇಂದ್ರ ಸರ್ಕಾರ. ಎಕ್ಸ್ಟರ್ನಲ್ ಅಫೇರ್ಸ್ ಇರೋದು ಕೇಂದ್ರ ಸರ್ಕಾರದ. ನಮ್ಮಲ್ಲಿ ಯಾರು ರಾಜ್ಯ ಸರ್ಕಾರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರಾ? ವಿದೇಶಾಂಗ ಸಚಿವರು ಇದ್ದಾರಾ?
ಮತ್ತು ಯಾಕೆ ಕಾಂಗ್ರೆಸ್ ಮೇಲೆ ಯಾಕೆ ಕೈ ಜಾರ್ಕೋತಿದ್ದಾರೆ?
ಅದಕ್ಕೆ ಏನು ಮಾಡೋಕ್ಕಾಗ್ತದೆ? ರಾಜಕೀಯವಾಗಿ ಅವ್ರಿಗೆ ಮಜ್ಬೂರಾಗಿದೆ. ಸುಮ್ಮನೆ ಏನೋ ಒಂದು ಸ್ವಲ್ಪ ಡೈವರ್ಟ್ ಮಾಡಬೇಕು, ಹಾಗೆ ಹೀಗೆ ಏನೋ ಒಂದು ಸುಳ್ಳು ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.